ಎಲ್ಲರಿಗೂ ನಮಸ್ಕಾರ. ಸುಧಾಮ ಶ್ರೀಕೃಷ್ಣನ ಸ್ನೇಹಿತನಾಗಿದ್ರೂ ಬ್ರಹ್ಮಜ್ಞಾನಿಯಾಗಿದ್ರೂ ಕಡುಬಡವ ಆಗಿದ್ದು ಹೇಗೆ ಅಂತ ತಿಳ್ಕೊಳ್ಳೋಣ. ಕೃಷ್ಣ ಮತ್ತು ಸುಧಾಮ ಇಬ್ಬರೂ ಸಾಂದೀಪನಿ ಮುನಿಗಳ ಹತ್ರ ವಿದ್ಯಾಭ್ಯಾಸ ಮಾಡುವಾಗ ಗೆಳೆಯರಾಗಿರ್ತಾರೆ. ಸುಧಾಮ ಶ್ರೀಕೃಷ್ಣನ ಭಕ್ತ. ಇದೇ ಸಂದರ್ಭದಲ್ಲಿ ಒಬ್ಬರು ವಯಸ್ಸಾದಂತಹ ವೃದ್ಧೆ ಇರ್ತಾರೆ. ಅವರು ಪ್ರತಿದಿನ ಭಿಕ್ಷೆ ಬೇಡಿ ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಈಕೆ ಅತ್ಯಂತ ಶ್ರೇಷ್ಠವಾದ ನಾರಾಯಣನ ಭಕ್ತಳು. ಪ್ರತಿದಿನ ಏನು ಭಿಕ್ಷೆ ಸಿಗುತ್ತೆ ಅದನ್ನು ನಾರಾಯಣನಿಗೆ ಅರ್ಪಣೆ ಮಾಡಿ ತಾನು ಸ್ವೀಕಾರ ಮಾಡ್ತಿರ್ತಾಳೆ. ಒಮ್ಮೆ ನಾಲ್ಕು ದಿನವಾದರೂ ಯಾವುದೇ ಭಿಕ್ಷೆ ಅವಳಿಗೆ ದೊರೆಯೋದಿಲ್ಲ. ಪ್ರತಿದಿನ ರಾತ್ರಿ ನೀರನ್ನೇ ಅರ್ಪಣೆ ಮಾಡಿ ನಾರಾಯಣನಿಗೆ ತಾನು ಸ್ವೀಕಾರ ಮಾಡಿ ಮಲಗ್ತಿರ್ತಾಳೆ. ಐದನೇ ದಿನ ಏನಾದರೂ ಭಿಕ್ಷೆ ದೊರೆಯಬಹುದು ಅನ್ನೋ ಆಸೆಯಿಂದ ಭಿಕ್ಷೆಗೆ ಹೋಗ್ತಾಳೆ. ಆ ದಿನ ಕಡಲೆ ಮಾತ್ರ ದೊರಕುತ್ತೆ. ದೊರೆತಾಗ ಬಹಳ ತಡವಾದ್ದರಿಂದ ಆ ದಿನನೂ ಸಹ ಅದನ್ನು ಸ್ವೀಕಾರ ಮಾಡ್ದೇ ನೀರನ್ನೇ ನಾರಾಯಣನಿಗೆ ಅರ್ಪಣೆ ಮಾಡಿ ತಾನು ನೀರನ್ನು ಕುಡಿದು ಕಡಲೆನ ಒಂದು ವಸ್ತ್ರದಲ್ಲಿ ಗಂಟು ಹಾಕಿಟ್ಬಿಟ್ಟು ತಲೆ ಹತ್ರ ಇಟ್ಕೊಂಡು ಮಲಗ್ತಾಳೆ. ಆದರೆ ಅಲ್ಲಿದ್ದ ಕಳ್ಳರು ಚಿನ್ನದ ಗಂಟು ಅದು ಅಂತ ತಿಳಿದು ಅದನ್ನು ಅಪಹರಣ ಮಾಡಿ ಓಡ್ ಹೋಗ್ತಾರೆ. ವೃದ್ಧ ಮಹಿಳೆ ತುಂಬ ಕೂಗಾಡಿ ಜನಗಳನ್ನೆಲ್ಲ ಸೇರಿಸ್ತಾರೆ. ಆ ಭಯದಿಂದ ಕಳ್ಳರು ಸಾಂದೀಪನಿ ಮುನಿಗಳ ಆಶ್ರಮದ ಹತ್ರ ಓಡ್ ಹೋಗಿ ಬಚ್ಚಿಟ್ಕೊಳ್ತಾರೆ. ಅಷ್ಟರಲ್ಲಿ ಅವರಿಗೆ ತಿಳಿಯುತ್ತೆ ಈ ಗಂಟಿನಲ್ಲಿ ಕೇವಲ ಕಡಲೆ ಇದೆ, ಯಾವುದೇ ಚಿನ್ನ ಇಲ್ಲ ಅಂತ ಹೇಳಿ ಆ ಗಂಟನ್ನ ಅಲ್ಲೇ ಬಿಟ್ಟು ಅವರು ಹೊರಟು ಹೋಗ್ತಾರೆ. ಮರುದಿನ ಬೆಳಗ್ಗೆ ಸಾಂದೀಪನಿ ಮುನಿಗಳ ಪತ್ನಿ ಆಶ್ರಮದ ಶುದ್ಧಿ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಆ ಕಡಲೆ ಗಂಟು ಅವರಿಗೆ ದೊರಕುತ್ತೆ. ಗುರುಗಳ ಆದೇಶದಂತೆ ಕೃಷ್ಣ ಮತ್ತು ಸುಧಾಮರು ಇಬ್ಬರು ಕಟ್ಟಿಗೆ ತರಲು ಕಾಡಿಗೆ ಹೊರಡ್ತಾರೆ. ಆ ಸಮಯದಲ್ಲಿ ಅವರ ಪತ್ನಿ ಸುಧಾಮನಿಗೆ ಕಡಲೆ ಗಂಟನ್ನ ಕೊಟ್ಟು ಹಸಿವಾದಾಗ ತಿನ್ನಿ ಅಂತ ಹೇಳ್ತಾರೆ. ಇಬ್ಬರು ಕಾಡಿನೊಳಗೆ ಹೋಗ್ತಾರೆ. ತುಂಬಾ ಹೊತ್ತು ಕಟ್ಟಿಗೆಗಳನ್ನ ಸಂಗ್ರಹ ಮಾಡಾದ್ಮೇಲೆ ದಣಿವಾಗುತ್ತೆ, ಹಸಿವಾಗುತ್ತೆ. ಆ ಸಮಯದಲ್ಲಿ ಸುಧಾಮನಿಗೆ ಕಡಲೆ ಗಂಟಿನ ನೆನಪಾಗಿ ಕೈಗೆ ತೆಗೆದುಕೊಳ್ತಾರೆ. ಬ್ರಹ್ಮಜ್ಞಾನಿಯಾಗಿದ್ದ ಸುಧಾಮನಿಗೆ ತಿಳಿದು ಬರುತ್ತೆ, ಈ ಕಡಲೆ ಯಾರು ಕಳ್ಕೊಂಡಿದ್ದಾರೆ ಆ ವೃದ್ಧೆ ಒಂದು ಶಾಪನ ಕೊಟ್ಟಿದ್ದಾರೆ ಅಂತ ಹೇಳಿ. ಬಹಳ ಕಷ್ಟಪಟ್ಟು ಕಡಲೆ ಸಿಕ್ಕಿತ್ತು, ಅದನ್ನ ಅಪಹರಣ ಮಾಡಿದ್ದಾರೆ, ಅದನ್ನ ಯಾರು ತಿಂತಾರೆ ಅವರು ಕಡುಬಡವರಾಗ್ಲಿ ಅಂತ ಶಾಪ ಕೊಟ್ಟಿರ್ತಾರೆ. ಮೊದಲೇ ನಾರಾಯಣನ ಭಕ್ತೆ, ಅವರ ಶಾಪ ಎಂದೂ ಹುಸಿಯಾಗಲ್ಲ ಅಂತ ತಿಳಿದು ಇದನ್ನ ಯಾವುದೇ ಕಾರಣಕ್ಕೂ ಶ್ರೀಕೃಷ್ಣನಿಗೆ ಕೊಡೋದು ಬೇಡ, ಇದನ್ನ ತಾನೇ ಸ್ವೀಕಾರ ಮಾಡೋಣ ಅಂತ ಹೇಳಿ ಸಂಪೂರ್ಣವಾಗಿ ತಿಂತಾರೆ. ಈ ವಿಷಯ ಶ್ರೀಕೃಷ್ಣನಿಗೆ ತಿಳಿದಿದ್ರು ಸಹ ಏನನ್ನು ಮಾತಾಡೋದಿಲ್ಲ. ಹಾಗೇನೆ ಸುಧಾಮನು ಸಹ ಇದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ವಿದ್ಯಾಭ್ಯಾಸ ಎಲ್ಲ ಸಂಪೂರ್ಣ ಆದ್ಮೇಲೆ ಕೃಷ್ಣ ರಾಜರಾಗ್ತಾರೆ. ಹಾಗೇನೆ ಸುಧಾಮ ತನ್ನ ಮನೆಗೆ ತೆರಳ್ತಾರೆ. ನಂತರ ಸುಧಾಮನಿಗೆ ವಿವಾಹವಾಗತ್ತೆ ಸುಶೀಲ ಎಂಬ ಕನ್ಯೆಯೊಂದಿಗೆ. ನಂತರ ಮಕ್ಕಳಾಗ್ತಾರೆ. ಆದರೆ ಬಡತನ ಹೆಚ್ಚಾಗ್ತಾ ಹೋಗುತ್ತೆ. ಸುಶೀಲಾಳು ಸಹ ದೈವಭಕ್ತೆ. ಹಾಗಾಗಿ ಒಮ್ಮೆ ಮಾತೆ ದರ್ಶನ ಕೊಟ್ಟು ನಿಮ್ಮ ದಾರಿದ್ರ್ಯವನ್ನೆಲ್ಲ ಕಳೀತೀನಿ ಅಂತ ಹೇಳಿದಾಗ ಆಕೆ ಒಪ್ಪಲ್ಲ. ಯಾಕೆ ಅಂತ ಅಂದರೆ ನನ್ನ ಪತಿ ಶ್ರೀಕೃಷ್ಣನ ಭಕ್ತ, ನಮ್ಮ ದಾರಿದ್ರ್ಯ ಏನಾದರೂ ಹೋಗಬೇಕು ಅಂದರೆ ಶ್ರೀಕೃಷ್ಣನ ಕೃಪಾ ಕಟಾಕ್ಷದಿಂದಲೇ ಹೋಗಲಿ, ಇಲ್ಲ ಅಂದರೆ ನಾನು ನನ್ನ ಪತಿಗೆ ಅವಮಾನ ಮಾಡ್ದಂಗಾಗತ್ತೆ ಅಂತ ಹೇಳಿ ನಿಮ್ಮ ದರ್ಶನ ಭಾಗ್ಯವೇ ಸಾಕು ಅಂತ ಕಳಿಸ್ಕೊಡ್ತಾರೆ. ಸುಶೀಲ ಸುಧಾಮನ ಹತ್ರ ಅಷ್ಟರಲ್ಲಿ ಹೇಳ್ತಾರೆ, ನಾವು ಉಪವಾಸದಿಂದ ಇರಬಹುದು, ಆದರೆ ಮಕ್ಕಳು ಉಪವಾಸದಿಂದ ಇರೋದನ್ನ ನೋಡೋಕ್ಕಾಗಲ್ಲ, ಒಮ್ಮೆನಾದರೂ ಶ್ರೀಕೃಷ್ಣನ ಬಳಿಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಸುಧಾಮನಿಗೆ ಕೃಷ್ಣನ ಹತ್ರ ಏನನ್ನೂ ಕೇಳಬೇಕು ಅನ್ನೋ ಬಯಕೆ ಇರಲ್ಲ, ಆದರೆ ಅವರನ್ನ ಭೇಟಿ ಮಾಡ್ಬೋದು ಅನ್ನೋ ಆಸೆಗೆ ಆಯಿತು ಅಂತ ಒಪ್ಕೊಳ್ತಾರೆ. ಆದರೆ ಇದರಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮ ಗುರುಗಳು ಹೇಳಿರೋ ಪ್ರಕಾರ ರೋಗಿಗಳನ್ನಾಗಲಿ ಗುರುಗಳನ್ನಾಗಲಿ ಅಥವಾ ಸ್ನೇಹಿತರನ್ನಾಗಲಿ ಭೇಟಿಯಾಗಲು ಹೋದಾಗ ಏನನ್ನಾದರೂ ತೆಗೆದುಕೊಂಡು ಹೋಗಲೇಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಕೃಷ್ಣನಿಗೆ ಏನನ್ನು ಕೊಡೋದಕ್ಕೆ ನನ್ನ ಹತ್ರ ಇಲ್ಲ, ಹಾಗಾಗಿ ಹೇಗೆ ಭೇಟಿ ಮಾಡೋದು ಅಂತ ತನ್ನ ಪತ್ನಿಗೆ ತಿಳಿಸಿದಾಗ ಆಕೆ ಹೇಳ್ತಾರೆ, ನೆರೆ ಮನೆಯವರ ಹತ್ರನಾದ್ರೂ ನಾನು ಏನಾದರೂ ಇಸ್ಕೊಂಬಂದು ಕೊಡ್ತೀನಿ ಅಂತ ಹೋಗಿ ಕೇಳಿದಾಗ ಮೂರು ಹಿಡಿಯಷ್ಟು ಅವಲಕ್ಕಿ ಸಿಗುತ್ತೆ. ಅದನ್ನೇ ಸಂತೋಷದಿಂದ ತಂದು ಒಂದು ಬಟ್ಟೆಯಲ್ಲಿ ಗಂಟು ಹಾಕಿ ಸುಧಾಮನಿಗೆ ಕೊಡ್ತಾರೆ. ಹೋಗುವ ಮಾರ್ಗದಲ್ಲೆಲ್ಲ ಶ್ರೀಕೃಷ್ಣನನ್ನೇ ಜಪಿಸಿ ಬಾಲ್ಯದ ಸಿಹಿ ದಿನಗಳನ್ನು ನೆನೆಸ್ಕೊಳ್ತಾರೆ. ಸುಂದರವಾದ ಭವನಗಳ ಹತ್ರ ಬಂದಾಗ ಓ ಶ್ರೀಕೃಷ್ಣ ಇಲ್ಲೇ ಇರಬಹುದು ಅನ್ನೋ ಆಸೆಯಿಂದ ಕೃಷ್ಣ ಎಲ್ಲಿ ಅಂತ ಕೇಳಿದಾಗ ನೀನ್ ಯಾರು ಅಂತ ಕೇಳ್ತಾರೆ. ನಾನು ಕೃಷ್ಣನ ಗೆಳೆಯ ಅಂತ ಹೇಳಿದಾಗ ಎಲ್ಲರೂ ನಕ್ಕು, ನೀನು ಒಬ್ಬ ಕುಚೇಲ, ಹರಿದ ಬಟ್ಟೆಯನ್ನ ಹಾಕ್ಕೊಂಡಿದ್ಯಾ, ಹಾಗೇನೆ ದರಿದ್ರ ಎದ್ದು ಕಾಣ್ತಾ ಇದೆ, ನೀನು ಹೇಗೆ ಶ್ರೀಕೃಷ್ಣನ ಸ್ನೇಹಿತ ಆಗೋದಕ್ಕೆ ಸಾಧ್ಯ ಅಂತ ಹೀಯಾಳಿಸ್ತಾರೆ. ಅಷ್ಟರಲ್ಲಿಯೇ ಶ್ರೀಕೃಷ್ಣನೇ ಬಂದು ಸ್ವಾಗತ ಕೋರಿ ಕರ್ಕೊಂಡು ಹೋಗ್ತಾರೆ ಸುಧಾಮನನ್ನ. ಚಿನ್ನದ ಆಸನವನ್ನು ತೋರಿಸಿ ಕೂತ್ಕೋ ಅಂತ ಹೇಳಿದಾಗ ಇದೆಲ್ಲ ನನಗೆ ಬೇಡ ಅಂತ ಹೇಳಿದ್ರು ಕೂರಿಸಿ ಕೃಷ್ಣ ಸ್ವತಃ ತಾನೇ ಸುಧಾಮನ ಕಾಲುಗಳನ್ನು ತೊಳೆದು ಕಣ್ಣೀರಿಡ್ತಾರೆ. ಕಾಲುಗಳನ್ನು ತೊಳಿಬೇಕಾದ್ರೆ ಅವನ ಕಾಲುಗಳಲ್ಲಿ ಆಗಿದ್ದಂತಹ ಗಾಯಗಳನ್ನು ನೋಡಿಯೇ ಶ್ರೀಕೃಷ್ಣನಿಗೆ ತಿಳಿಯುತ್ತೆ ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ. ಬಹಳನೇ ದಣಿದು ಬಂದಿದೀಯಾ, ಮೊದಲು ಆಹಾರವನ್ನು ಸ್ವೀಕಾರ ಮಾಡು ಅಂತ ತಾನೇ ಬಡಿಸಿ ಊಟ ಮಾಡೋದಕ್ಕೆ ಹೇಳ್ತಾರೆ. ಸುಧಾಮನಿಗೆ ಕೃಷ್ಣನನ್ನ ನೋಡಿದ್ದೇ ಸಂತೋಷ, ಹಾಗೆ ದುಃಖನೂ ಹಾಗೆ ಬರ್ತಾ ಇರುತ್ತೆ. ಭೋಜನ ಎಲ್ಲ ಆದ್ಮೇಲೆ ಶ್ರೀಕೃಷ್ಣ ಹೇಳ್ತಾರೆ, ನನಗೋಸ್ಕರ ಏನಂತ ತಗೊಂಡು ಬಂದಿದ್ಯಾ? ಯಾಕೆ ಅಂದರೆ ನಮ್ಮ ಗುರುಗಳು ಮುಂಚೆನೆ ಹೇಳಿದ್ದಾರೆ ಸ್ನೇಹಿತನನ್ನ ನೋಡಬೇಕಾದ್ರೆ ಏನಾದ್ರು ತೆಗೆದುಕೊಂಡು ಹೋಗಬೇಕು ಅಂತ, ಹಾಗಾಗಿ ಅತ್ತಿಗೆ ನನಗೆ ಏನಾದರೂ ಕೊಟ್ಟೇ ಕಳಿಸಿರ್ತಾರೆ ಅಂತ ಕೇಳ್ತಾರೆ. ರಾಜನಿಗೆ ಹಾಗೆ ನನ್ನ ಸ್ನೇಹಿತನಾದ ಕೃಷ್ಣನಿಗೆ ಇದನ್ನ ಕೊಡೋದಾ ಅಂತ ಹೇಳಿ ಕೊಡೋದಕ್ಕೆ ಮನಸ್ಸಾಗಿರಲ್ಲ. ಆದರೆ ಕೃಷ್ಣನೇ ಸುಧಾಮನ ಹತ್ರ ಇದ್ದಂತಹ ಗಂಟನ್ನ ತಗೊಳ್ತಾರೆ. ತೆಗೆದು ಬಿಚ್ಚಿ ನೋಡಿದಾಗ ಅವಲಕ್ಕಿ ಇರುತ್ತೆ. ಅವಲಕ್ಕಿ ನನಗೆ ತುಂಬ ಪ್ರಿಯವಾದದ್ದು ಅಂತ ಒಂದು ಮುಷ್ಟಿ ಅವಲಕ್ಕಿನ ಬಾಯೊಳಗೆ ಹಾಕ್ಕೊಳ್ತಾರೆ. ಮೊದಲನೇ ಮುಷ್ಟಿ ಅವಲಕ್ಕಿಗೆ ಸುಧಾಮನಿಗೆ ಸ್ವರ್ಗವನ್ನೇ ದಾನವಾಗಿ ಶ್ರೀಕೃಷ್ಣ ನೀಡ್ತಾರೆ. ಎರಡನೇ ಮುಷ್ಟಿ ಅವಲಕ್ಕಿಯನ್ನು ತನ್ನ ಬಾಯೊಳಗೆ ಹಾಕ್ಕೊಂಡಾಗ ಭೂಮಿಯನ್ನು ದಾನ ಮಾಡ್ತಾರೆ. ಮೂರನೇ ಮುಷ್ಟಿ ಅವಲಕ್ಕಿಯನ್ನು ತನ್ನ ಬಾಯೊಳಗೆ ಹಾಕ್ಕೊಳ್ಳೋಕೆ ಹೋದಾಗ ರುಕ್ಮಿಣಿ ಬಂದು ತಡೆದು, ಬೇಡ, ಇದನ್ನು ನೀವು ಸ್ವೀಕಾರ ಮಾಡೋದು, ನಾವು ಇದನ್ನು ಸ್ವೀಕಾರ ಮಾಡ್ತೀವಿ ಅಂತ ಅವರು ಸ್ವೀಕಾರ ಮಾಡಿ ಹೇಳ್ತಾರೆ. ಈ ಮುಷ್ಟಿ ಅವಲಕ್ಕಿ ಏನಾದರೂ ನೀವು ತಿಂದರೆ ವೈಕುಂಠ ಲೋಕವನ್ನೇ ದಾನ ಮಾಡಿಬಿಡ್ತೀರಾ, ಬೇಡ ಅಂತ ತಡೀತಾರೆ.
ಇದೆಲ್ಲ ಆದ ನಂತರ ಸುಧಾಮ ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೊರಟು ಬಿಡ್ತಾರೆ. ಕೃಷ್ಣನ ಹತ್ರ ಏನೂ ಕೇಳಲ್ಲ. ಪ್ರಯಾಣ ಮುಂದುವರಿಸ್ತಾರೆ. ಪ್ರಯಾಣ ಎಲ್ಲ ಮುಗಿದ ನಂತರ ತನ್ನ ಗುಡಿಸಲಿದ್ದಂತಹ ಜಾಗದಲ್ಲಿ ಅರಮನೆನ ನೋಡಿ ಆಶ್ಚರ್ಯ ಆಗುತ್ತೆ. ಮನೆ ಒಳಗಡೆ ಹೋಗಿ ತನ್ನ ಪತ್ನಿಯನ್ನು ವಿಚಾರಿಸಿದಾಗ ಪ್ರತಿಯೊಂದು ಗೊತ್ತಾಗುತ್ತೆ, ಶ್ರೀಕೃಷ್ಣ ನಾನು ಏನೂ ಕೇಳದೇ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ ಅಂತ. ಸುಧಾಮನಿಗೆ ಬಹಳ ಸಂತೋಷ ಆಯಿತು. ಹಾಗೆ ಕೃಷ್ಣನ ಭಕ್ತಿ ಹೆಚ್ಚಾಯಿತು. ಮನೆಯವರೆಲ್ಲ ಕೃಷ್ಣನಾಮನ ಜಪಿಸ್ಕೊಂಡು ಒಳ್ಳೆ ಜೀವನನ ನಡೆಸ್ತಾರೆ. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶಗಳಿದೆ. ಪ್ರತಿದಿನ ದೇವರಿಗೆ ಏನಾದರೂ ನೈವೇದ್ಯ ಇಡಬೇಕು. ನೈವೇದ್ಯ ಇಡೋಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ನೀರನ್ನಾದರೂ ಅರ್ಪಣೆ ಮಾಡಿ ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ದಾರಿದ್ರ್ಯ ಹೆಚ್ಚಾಗತ್ತೆ ಅಂತ. ಸುಧಾಮ ಕಡಲೆನ ಶ್ರೀಕೃಷ್ಣನಿಗೆ ಕೊಟ್ಟು ತಿಂದಿದ್ದರೆ ದಾರಿದ್ರ್ಯ ಯಾವುದೇ ಕಾರಣಕ್ಕೂ ಬರ್ತಿರ್ಲಿಲ್ಲ. ಕೃಷ್ಣನೇ ನಾರಾಯಣ, ಪ್ರತಿಯೊಂದು ಶಕ್ತಿ ಇರುವಂತಹ ದೇವರು ಯಾವುದೇ ಕಾರಣಕ್ಕೂ ಇವರಿಗೆ ದಾರಿದ್ರ್ಯ ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಎಲ್ಲ ತಿಳಿದಿದ್ರು ಶ್ರೀಕೃಷ್ಣ ಏನಕ್ಕೆ ಸುಮ್ಮನಾಗಿದ್ದು ಅಂತ ಅಂದರೆ, ಆ ವೃದ್ಧೆ ಸಹ ನಾರಾಯಣನ ಭಕ್ತೆ, ಆ ಭಕ್ತೆಯ ಶಾಪ ಎಂದಿಗೂ ಹುಸಿಯಾಗಬಾರ್ದು ಅಂತ. ನಂಬಿದವ್ರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಕೃಷ್ಣ ಅನ್ನೋದಕ್ಕೆ ಸುಧಾಮನನ್ನ ಉದ್ಧರಿಸಿದ್ದೇ ಸಾಕ್ಷಿಯಾಗಿದೆ. ಬಹಳ ಕಷ್ಟಪಟ್ಟು ಭೇಟಿಯಾಗಿದ್ದು ಸುಧಾಮ ಆದ್ರೂ ಮೊದಲು ಸಿರಿ ಸಂಪತ್ತು ಸಿಕ್ಕಿದ್ದು ತನ್ನ ಪತ್ನಿಗೇನೆ. ಕಾರಣ ಏನಪ್ಪಾ ಅಂತಂದ್ರೆ ನೈವೇದ್ಯದ ರೂಪವಾಗಿ ಅವಲಕ್ಕಿ ಕೊಟ್ಟಿದ್ದು. ದೇವಿಯೇ ದರ್ಶನ ಕೊಟ್ಟು ದಾರಿದ್ರ್ಯನ ಕಳೀತೀನಿ ಅಂದಾಗ್ಲೂ ಶ್ರೀಕೃಷ್ಣನ ಮೇಲೆ ದೃಢವಾದ ನಂಬಿಕೆ ವಿಶ್ವಾಸ ಇಟ್ಟಿದ್ದೂ ಸಹ ಸಾಕ್ಷಿಯಾಗಿದೆ. ಶ್ರೀಕೃಷ್ಣನ ಮೇಲೆ ದೃಢವಾದ ನಂಬಿಕೆ ವಿಶ್ವಾಸ ಇಟ್ಟು ಭಕ್ತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಡತನ ಹತ್ರಕ್ಕೆ ಸುಳಿಯಲ್ಲ. ಇಷ್ಟು ಮಾಹಿತಿಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕೃಷ್ಣಂ ವಂದೇ ಜಗದ್ಗುರುಂ.